Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕೋಲಾರದಲ್ಲಿ ಸಂಕ್ರಾಂತಿ ಹಬ್ಬದ ದಿನವೇ ರಕ್ತಪಾತ. ಪ್ರೀತಿಸದಿದ್ದಕ್ಕೆ ಪ್ರಾಣ ತೆಗೆದ ಪಾಗಲ್ ಪ್ರೇಮಿ. ಸಾರ್ವಜನಿಕವಾಗಿ ಯುವತಿಯನ್ನು ಚಾಕುವಿನಿಂದ ಇರಿದು ಹತ್ಯೆಗೈದ ಪಾಪಿ. ಹಂತಕನಿಗೆ ಸಾರ್ವಜನಿಕರಿಂದ ಧರ್ಮದೇಟು. ಚಿರಂಜೀವಿ ಎಂಬ ಕ್ರೂರಿ ಈಗ ಪೊಲೀಸ್ ವಶಕ್ಕೆ. ಆನಿ ನ್ಯೂಸ್ ಟಿವಿಗೆ ಸ್ವಾಗತ. ಜಿಲ್ಲೆಯಾದ್ಯಂತ ಸಂಕ್ರಾಂತಿ ಹಬ್ಬದ ಸಂಭ್ರಮ ಮನೆ ಮಾಡಿದ್ದರೆ, ಇತ್ತ ಕೋಲಾರದಲ್ಲಿ ಮಾತ್ರ ಈ ಸಂಭ್ರಮದ ನಡುವೆಯೇ ಭೀಕರ ಕೊಲೆಯೊಂದು ನಡೆದಿದೆ. ಪ್ರೀತಿಸುವಂತೆ ಕಿರುಕುಳ ನೀಡುತ್ತಿದ್ದ ಪಾಗಲ್ ಪ್ರೇಮಿಯೊಬ್ಬ ಹಾಡುಹಗಲೇ ಯುವತಿಯನ್ನು ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾನೆ. ಆ ಬರ್ಬರ ಹತ್ಯೆಯ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಪೊಲೀಸ್ ಭೇಟಿ. ಕೋಲಾರ ನಗರದ ಹೊರವಲಯದ ಬಂಗಾರಪೇಟೆ ರಸ್ತೆಯಲ್ಲಿ ಇಂದು ಬೆಳ್ಳಂಬೆಳಿಗ್ಗೆ ನೆತ್ತರು ಹರಿದಿದೆ. ಸಂಕ್ರಾಂತಿ ಹಬ್ಬದ ದಿನವೇ ಪ್ರಿಯತಮೆಯನ್ನ ಪ್ರಿಯಕರನೇ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ. ದಾಸರ ಹೊಸಹಳ್ಳಿ ನಿವಾಸಿಯಾದ ಸುಜಾತ ಎಂಬಾಕೆಯೇ ಹತ್ಯೆಯಾದ ದುರ್ದೈವಿ. ಈಕೆಯನ್ನು ಹತ್ಯೆಗೈದ ಹಂತಕನನ್ನು ಚಿರಂಜೀವಿ ಎಂದು ಗುರುತಿಸಲಾಗಿದೆ. ದೃಶ್ಯ.
ಬಿಡ್ತಾ ಇದ್ರೆ ನಾ ಯಮ್ನ ಸುಸ್ತಾನೆ ಅವನು. ಪಬ್ಲಿಕ್ ಯಾವ ಊರಂತ ಗೊತ್ತಿಲ್ಲ. ಎಲ್ಲ ಚಾಕು ಅಲ್ಲಿ ಚಾಕು ಏನ್ ಮಾಡ್ದ? ಚಾಕು.
ಬಸ್ಸಲ್ಲಿ ಬಂದಿದ್ದು ಮಾತಾಡ್ಕೊಂಡು ಜಗಳ ಮಾಡ್ಕೊಂಡು ಬಂದ್ರು ಇಬ್ರು ಇರೋ.
ಏ, ನಿನ್ಗೂ ಹುಡುಗಿಗೆ ಏನೋ ಸಂಬಂಧ? ಡೈಲಿ ಮಾತಾಡ್ತಾ ಇದೆ. ಏನ್ ನಿನ್ಗೂ ಹುಡುಗಿಗೆ ಸಂಬಂಧ?
ಏನ?
ಇವಾಗ ಹುಡುಗಿ ಮದುವೆ ಆಗಿದೆ ತಾನೇ?
ಇಲ್ಲ, ನನಗೆ ಗೊತ್ತಿದ್ದಿಲ್ಲ ಅಣ್ಣ. 5 ಲಕ್ಷ 20 ಲಕ್ಷ ಅಮೌಂಟ್ ತಗೊಂಡ್ಲು.
ಯಾರ?
ಆನ್ಲೈನ್ ಪೇಮೆಂಟ್ ಅಣ್ಣ.
ಕಂಪ್ಲೇಂಟ್ ಕೊಡೋದು, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ.
ಹಿಂಗೆ ಹೊಡೆಯೋದು. ಹೊಡಿ, ಹಾಕು ಹಾಕು, ನಮ್ಮ ಕಲ್ದಾತು. ಹೆಂಗ ಸಾಯಿಸ್ತೇನೆ, ಹೆಂಗ ಸಾಯಿಸ್ತೆ?
ಏ ಛೋಡ್ರೆ ನವಾಜ್. ಸರ್ ಹೊಡೀಲಿ ಏನ್ ಅಪರಾಧ ಮಾಡಿರೋದು ಅವನು, ಅಪರಾಧ ಮಾಡಿರೋದು. ಆ ಹುಡುಗಿನ ನೋಡು, ನಡೆ ನೋಡು.
ಬಟ್ಟೆ ಬಿಚ್ಚಿ ಹೊಡೀರಿ ನನ್ನ ಮಗನ್ಗೆ ಪಾಪ.
ಇಲ್ಲ, ಬರ್ತಾ ಇದಾರೆ, ಬರ್ತಾ ಇದಾರೆ.